ಸತ್ಯವೆಂಬುದದೇನು ಸೈನಿಕನ ಜೀವನದಿ, ಕತ್ತಿಯವನಿಗೆ ಸತ್ಯವದರಿಂದೆ ಧರ್ಮ, ಭಕ್ತಿ ಸುಪ್ತಿಗಳ ವಿಭವಂಗಳವನಿಗೆ ಮಿಥ್ಯೆ, ಸಾರ್ಥಕತೆ ಇಂ ಸತ್ಯ ಮಂಕುತಿಮ್ಮ.
ಒಬ್ಬ ವ್ಯಕ್ತಿಯ ಸ್ವಧರ್ಮ ಎಷ್ಟು ಮುಖ್ಯ, ಅವನ ಧರ್ಮ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಗುಂಡಪ್ಪನವರು ಇವತ್ತಿನ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ ನಮಗೆ. ಒಬ್ಬ ಸೈನಿಕನಿಗೆ ಅವನಿಗೆ ಕತ್ತಿಯನ್ನು ಹಿಡಿದು ವೈರಿಗಳನ್ನು ಸೋಲಿಸೋದ್ರ ಮುಂದೆ ಇನ್ಯಾವುದು ಕೂಡ ಅವನಿಗೆ ಸತ್ಯ ಅಂತ ಅನ್ಸೋದೇ ಇಲ್ಲ. ಅದು ಬಾಯಾರಿಕೆ ಆಗಿರ್ಬೋದು, ಹಸಿವಾಗಿರ್ಬೋದು, ಎಲ್ಲವುದು ಕೂಡ ತುಂಬ ಮಿಥ್ಯಾ, ಗೌಣ, ಕ್ಷುಲ್ಲಕ ಅಂತ ಅನ್ಸೋಕೆ ಶುರು ಆಗುತ್ತೆ. ಸೊ ಒಟ್ಟಿನಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಮಗೆ ಒಂದು ಧರ್ಮ ಮಾರ್ಗವನ್ನು ನಾವು ಹಿಡಿದ್ರೆ ಆ ಧರ್ಮ ಮಾರ್ಗ ಬಿಟ್ಟು ಇನ್ಯಾವುದು ಕೂಡ ನಮಗೆ ಸತ್ಯ ಅಂತ ಅನ್ನಿಸ್ಬಾರ್ದು. ಅಂದರೆ ಒಂದು ರೀತಿ ಆ ಧ್ಯೇಯದ ಕಡೆಗೆ, ಆ ಧರ್ಮವನ್ನು ನಾವು ಸಾಧಿಸೋದ್ರ ಕಡೆಗೆ, ಆ ಧರ್ಮವನ್ನು ಉಳಿಸೋದ್ರ ಕಡೆಗೆ ನಾವು ಮುಂದಕ್ಕೆ ಸಾಗ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ನಮ್ಮ ಸ್ವಧರ್ಮ ಮಾರ್ಗದಲ್ಲಿ ನಾವು ನಡೆಯುವಂಥ ಪ್ರಯತ್ನವನ್ನು ಮಾಡೋಣ. ನಮಸ್ಕಾರಗಳು.